ಎಲ್ಲರಿಗೂ ನಮಸ್ತೆ. ರಾಜ್ಯ ಸರ್ಕಾರ ಏನು ಇವತ್ತು ಸುತ್ತೋಲೆ ಒದಗಿಸಿದೆ, ಅದರಲ್ಲಿ ಬಿ ಖಾತಾ ಮಾಡಿಕೊಡ್ಬೇಕು ಅಂದರೆ ರೆವಿನ್ಯೂ ಸೈಟ್ಗಳಿಗೆಲ್ಲ ಇವಾಗ ಮಾರೋದು, ತಗೊಳ್ಳೋದು, ಮನೆ ಕಟ್ಟೋಕ್ಕೆಲ್ಲ ಇವಾಗ ತೊಂದರೆ ಆಯ್ತದೆ ಸಾರ್ವಜನಿಕರಿಗೆ. ಹಂಗಾಗಿ ಇವಾಗ ಸರ್ಕಾರ ಏನು ಮಾಡೈತೆ ಅಂದರೆ ಬಿ ಖಾತಾನ ಹೊರಡಿಸೈತೆ. ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕಾದ ಆಸ್ತಿಗಳಿಗೆ ಈ ಖಾತೆ ನೀಡಲು ಪಡೆಯಬೇಕಾದ ದಾಖಲೆಗಳು: ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನ ಪತ್ರ, ವಿಭಾಗ ಪತ್ರಗಳು, ಹಕ್ಕು ಖುಲಾಸೆ ಪತ್ರಗಳು, ಪುಸ್ತಕ ಸಾಲಿನವರೆಗೆ ಋಣಭಾರ ಪತ್ರ, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಫೋಟೋ, ಮಾಲೀಕರ ಗುರುತಿನ ದಾಖಲೆ ಇಷ್ಟನ್ನ ಕೊಟ್ಟರೆ ಈ ಖಾತೆನ ಮಾಡಿಕೊಡ್ತಾರೆ, ಬಿ ಖಾತಾನ ಮಾಡ್ಕೊಡ್ ಮಾಡ್ಕೊಳ ಮಾಡಿಕೊಡಲಾಗುತ್ತೆ.
ಹೇಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಸರ್ಕಾರ ಒಂದು ವಿಶೇಷವಾದಂಥ ಒಂದು ಅಭಿಯಾನವನ್ನು ಶುರು ಮಾಡಿದೆ.
ಜೋರಾಗಿ ಹೇಳಿ.
ಈ ಬಿ ಖಾತಾ ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡಿದೆ. ಆದೇಶ ಏನಂದರೆ, ಹಿಂದೆ ಅವು ಈ ಕಾ ಸರ್ವೆ ನಂಬರು ನಾವು ಖಾತಾ ಕೊಡ್ತಿರ್ಲಿಲ್ಲ. ಅದಕ್ಕೆ ಈ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿತ್ತು. ಏಕೆಂದರೆ ಅವರಿಗೆ ರಿಜಿಸ್ಟ್ರೇಷನ್ ಆಗಲಿ ಅದನ್ನ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆ ಉದ್ದೇಶ ಇಟ್ಕೊಂಡು ಮತ್ತು ಮುನ್ಸಿಪಾಲ್ಟಿಗಳಿಗೆ ಆದಾಯ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಇದೊಂದು ತೀರ್ಮಾನ ತಗೊಂಡು ಇದೊಂದು ಗೆಜೆಟ್ ನೋಟಿಫಿಕೇಷನ್ ಮಾಡಿದೆ. ಆ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೊದಲು ರಿಜಿಸ್ಟರ್ ಆಗಿರೋ ಅಂಥ ಸರ್ವೆ ನಂಬರು ನಮ್ಮ ವ್ಯಾಪ್ತಿಯಲ್ಲಿ ಇದ್ದರೆ ಅದನ್ನು ಕೆಲವು ದಾಖಲಾತಿಗಳಿವೆ, ಆ ದಾಖಲಾತಿಗಳನ್ನ ಕೊಟ್ಟರೆ ಬಿ ಖಾತಾ ಮಾಡಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿದೆ. ಅದ್ರ ಪ್ರಕಾರ ಸುತ್ತೋಲೆ ಕೂಡ ಹೊರಡಿಸಿದೆ. ಎ ಎ ಖಾತಾಗೆ ಬೇಕಾಗಿರೋ ದಾಖಲಾತಿ ಈಗ ಆಲ್ರೆಡಿ ನಾವು ಎ ಖಾತಾ ಅಂದರೆ ಈ ಈ ಸೊತ್ತು ಈ ಖಾತಾ ಅಂತ ಕೊಡ್ತಾ ಇದ್ದೀವಿ, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಬಿ ಖಾತಾ ಅಂತ ಶುರು ಮಾಡಿರೋ ಇದಕ್ಕೆ ನಾನು ಹೇಳಿದ್ನಲ್ಲ ಮೊದಲೇ, ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ ರಿಜಿಸ್ಟರ್ ಆಗಿರುವಂಥವಕ್ಕೆ ಮಾತ್ರ ಬಿ ಖಾತಾ ಕೊಡ್ತೀವಿ. ಅದರ ನಂತರ ಆಗಿರೋಕ್ಕೆ ಯಾವಕ್ಕೂ ರಿಜಿಸ್ಟರ್ ಖಾತಾ ಕೊಡಲ್ಲ, ಬಿ ಖಾತಾ ಕೊಡಲ್ಲ. ಅದಾದಮೇಲೆ ಇಲ್ಲಿವರೆಗೆ ಇ ಸಿ ಬೇಕು. ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲವರೆಗೂ ಇ ಸಿ ಬೇಕು. ಚಾಲ್ತಿ ಸಾಲಿನವರೆಗೆ ಆಸ್ತಿ ತೆರಿಗೆ ಇರಬೇಕು. ಆಸ್ತಿ ತೆರಿಗೆ ಕಟ್ಟಡ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದಕ್ಕೆ ಒಂದು ವರ್ಷಕ್ಕೆ ಡಬಲ್ ಟ್ಯಾಕ್ಸ್.
ಕಟ್ಟಿ ಅದರ ನಂತರ ವರ್ಷದಲ್ಲಿ ಮಾಮೂಲಿ ಟ್ಯಾಕ್ಸ್ ಫಿಕ್ಸ್ ಮಾಡ್ತೀವಿ, ಅದನ್ನು ಕಟ್ಕೊಂಡು ಹೋಗ್ಬೇಕು. ಹಾಗೆ ಮಾಲೀಕರದ್ದು ಫೋಟೋ ಮತ್ತು ಸ್ವತ್ತಿನ ಸೈಟ್ದೇನಿದೆ ಸ್ವತ್ತಿನ ಜಾಗದ್ದು ಫೋಟೋ ಬೇಕಾಗುತ್ತೆ. ಅವ್ರ ಮಾಲೀಕರದ್ದು ಗುರುತಿನ ಚೀಟಿ, ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡ್ ತಗೊಳ್ಳಲ್ಲ, ಪಾನ್ ಕಾರ್ಡು ಅಥವಾ ವೋಟರ್ I D ಇದಿಷ್ಟು ತಗೊಳುತ್ತೆ. ಇದಿಷ್ಟು ತಗೊಂಡು ಬಿ ಖಾತಾ ಕೊಡಲಿಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರು ಅರ್ಜಿ ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅರ್ಜಿ ತುಂಬಿ ಕೊಟ್ಟರೆ ಅವನ್ನೆಲ್ಲ ಸ್ಕ್ರೂಟ್ನಿ ಮಾಡ್ತೀವಿ. ಸ್ಕ್ರೂಟ್ನಿ ಮಾಡಿ ಸ್ಥಳ ಪರಿಶೀಲನೆ ಮಾಡ್ತೀವಿ. ಯಾಕೆಂದರೆ ನಮ್ಮ ವ್ಯಾಪ್ತಿಲೇ ಇರಬೇಕದು. ನಮ್ಗೆ ಹಿಂದೆ ನೋಟಿಫಿಕೇಷನ್ ಆಗಿರುವಾಗ ಪುರಸಭೆ ಗೆಜೆಟ್ ನೋಟಿಫಿಕೇಷನ್ ಆಗಿರುತ್ತೆ. ಆ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ನಮ್ಮ ವ್ಯಾಪ್ತಿಲಿದ್ದರೆ, ನಮ್ಮ ವ್ಯಾಪ್ತಿಗೆ ಒಳಪಟ್ಟರೆ ಮಾತ್ರ ನಾವು ಅದನ್ನು ರಿಜಿಸ್ಟರ್ ನಾವು ಬಿ ಖಾತಾ ಮಾಡಿಕೊಡ್ತೀವಿ. ಅದ್ರ ವ್ಯಾಪ್ತಿ ಇದ್ದರೆ, ಈಗ ಫಾರ್ ಎಕ್ಸಾಂಪಲ್ ಏನಂದರೆ ನಮ್ಮ ಬೌಂಡ್ರಿಯಿಂದ ಅಕ್ಕಪಕ್ಕ ಇದ್ದರೆ ಅದನ್ನು ನಾವು ಮಾಡೋಕ್ಕೆ ಬರಲ್ಲ. ನಮ್ಮ ಇದು ಗೆಜೆಟ್ ನೋಟಿಫಿಕೇಷನಲ್ಲಿ ಇರಬೇಕದು ಸರ್ವೆ ನಂಬರ್ ಇದ್ದರೆ ಮಾತ್ರ ನಾವು ಅದನ್ನು ಮಾಡ್ಕೊಡ್ತೀವಿ.
ಸರ್, ಯಾವತ್ತಿಂದ ಸರ್ ನೋಂದಣಿ ಇದು?
ಶುರು ಮಾಡಿದ್ದೀವಿ, ಅವ್ರ ಅರ್ಜಿ ಬರ್ತಾ ಇದೆ. ಅರ್ಜಿ ಬ ಎಂಟ್ರಿ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ಸ್ಥಳ ಪರಿಶೀಲನೆ ಮಾಡ್ತೀವಿ. ಯಾಕಂದರೆ ಅಳತೆ ಎಲ್ಲ ಮಾಡ್ಬೇಕು ಈಗ ಅದನ್ನು. ಈಗೇನು ಅವರು ಸಾರ್ವಜನಿಕರು ಕೊಡ್ತಾರೋ ಅದನ್ನೆಲ್ಲ ಸ್ಥಳ ಪರಿಶೀಲನೆ ಮಾಡ್ತೀವಿ, ಅದು ಚೆಕ್ಬಂದಿ ನೋಡ್ತೀವಿ. ಅಕಸ್ಮಾತ್ ಅವ್ರಿಗೂ ಕೆಲವ್ರಿಗೆ ಚೆಕ್ಬಂದಿನೂ ಗೊತ್ತಿರಲ್ಲ.
ಇರಲ್ಲ, ಹೌದು.
ನಮ್ಮ ಕಂದಾಯ ಶಾಖೆಯವರು ಸ್ಥಳ ಪರಿಶೀಲನೆ ಮಾಡ್ತಾರೆ, ಅಳತೆ ಮಾಡ್ತಾರೆ, ಚೆಕ್ಬಂದಿ ಕರೆಕ್ಟಾಗಿದೆ ಇದು ಮಾಡ್ಕೋತಾರೆ, ಅದು ಮಾಡ್ಬೋದಾ ಲಿಮಿಟಲ್ಲಿ ಇದೆಯಾ ಅಂತ ಪರಿಶೀಲನೆ ಮಾಡ್ತಾರೆ. ಅದರ ನಂತರ ಬಿ ಖಾತಾ ನಾವು ಕೊಡೋ ಕೊಡ್ತೀವಿ.
ಇಂಥ ಪ್ರಕರಣಗಳು ಎಷ್ಟಿದೆ ಸರ್ ಸುಮಾರು?
ಇಲ್ಲಿ ನಮ್ಮ ಪ್ರಕಾರ ಹಿಂದೆ ನಾವು ಸರ್ವೆ ಮಾಡಿದ್ದೀವಿ, ಅದ್ರ ಪ್ರಕಾರ ಆರರಿಂದ ಏಳು ಸಾವಿರ ಇದೆ ಈಗ ಇದೆ. ಬಟ್ ಇದು ಒಂದು ಸ್ವಲ್ಪ ವೇರಿಯೇಷನ್ ಆಗಬಹುದು, ಹೆಚ್ಚು ಕಡಿಮೆ ಆಗುತ್ತೆ.
ಗುರು.
ಈಗ ಕೆಲವು ಬಿಟ್ಟಿರೋ ಬಂದರೂ ಕೂಡ ರಿಜಿಸ್ಟರ್ ಆಗಿದ್ದರೆ ಆ ಡೇಟ್ ಒಳಗಡೆ ರಿಜಿಸ್ಟರ್ ಆಗಿ ಅದು ಆಗಿದೆ, ಟ್ರಾನ್ಸಾಕ್ಷನ್ ಆಗ್ತಿದ್ರೆ ಅದನ್ನು ಕೂಡ ಸೇರಿಸ್ಕೋತೀವಿ ಹೊಸದಾಗಿ, ಅದು ಕೂಡ ಮಾಡ್ತೀವಿ.
ಈಗ ಕಂದಾಯ ಎಷ್ಟು?
ಈಗ ದಾಖಲಾತಿ ತೊಗೊಂಡು ಎಷ್ಟು ದಿವಸದೊಳಗೆ ಮಾಡ್ಕೊಡ್ತೀರಾ ಸರ್ ಇದು?
ದಾಖಲಾತಿ ತಗೊಂಡು ಅಂದರೆ ಅದು ಸೆವೆನ್ ಡೇಸಲ್ಲಿ ಮಾಡಬೇಕು ಅಂತಿದೆ. ಆದಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ. ಯಾಕೆಂದರೆ ಈಗ ಅಪ್ಲಿಕೇಶನ್ ಬರೋದು ಜಾಸ್ತಿ ಬರುತ್ತೆ. ಈಗ ಹಿಂದೆ ಆದರೆ ಯಾರೋ ಅವ್ರು ಬೇಕಾದವ್ರು ಬರ್ತಿದ್ರು, ಮಾಡಿಸ್ಕೊತಿದ್ರು, ಬಂದವ್ರಿಗೆ ನಾವು ಮಾಡಿಕೊಡ್ತಿದ್ವಿ. ಬಟ್ ಆದಷ್ಟು ಮ್ಯಾಕ್ಸಿಮಮ್ಮು ವಿತಿನ್ ಟೈಮಲ್ಲಿ ಮಾಡಿಕೊಡ್ಲಿಕ್ಕೆ ಏನು ಕಾಲಾವಕಾಶ ಇದೆಯೋ ಆಗ ಇದು ಟೈಮ್ ಒಳಗಡೆ ಖಂಡಿತ ಮಾಡಿಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಎ ಖಾತೆಗೂ ಬಿ ಖಾತೆಗೂ ಏನು ಡಿಫ್ರೆನ್ಸ್ ಇರುತ್ತೆ ಈಗ?
ಈಗ ಬಿ ಖಾತಾ ಅಂದರೆ, ಎ ಖಾತಾ ಅಂದರೆ ಅದು ಅಧಿಕೃತ, ಇದು ಅನಧಿಕೃತ. ಯಾವುದು ಬಿ ಖಾತಾ ಅಂದರೆ ಇದಕ್ಕೆ ನಾವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಹಿಂದೆ ಇದಕ್ಕೆ ಇದು ಸರ್ವೆ ನಂಬರ್ ಅಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗ್ತಿರಲಿಲ್ಲ ಈ ಖಾತಾ ಇಲ್ಲ ಅಂದರೆ. ಈಗ ಅನಧಿಕೃತ ಅಂತ ಕೊಡೋದ್ರಿಂದ ಅದನ್ನು ಟ್ರಾನ್ಸಾಕ್ಷನ್ ಮಾಡ್ಬೋದು. ಯಾವುದು ನೀವು ಮಾರೋದಕ್ಕೆ, ವಹಿವಾಟಿಗೆ ಅದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲಿ ಕೆಲವು ಬ್ಯಾಂಕ್ಗಳು ಲೋನ್ ಕೊಡ್ಬೋದು ಏನೋ, ನನಗೆ ಗೊತ್ತಿಲ್ಲ. ಅದು ಕೆಲವು ಅವರ ಬ್ಯಾಂಕುಗಳು ಇದಕ್ಕೆ ಬಿಟ್ಟಿರೋದು.
ನೆಕ್ಸ್ಟ್ ಏ ಖಾತೆ ಮಾಡ್ತೀರಾ?
ಅದು ನನ್ನ ಕೈಲಿಲ್ಲ, ಸರ್ಕಾರ ಡಿಸಿಷನ್ ತಗೋಬೇಕು. ಅಕ್ರಮ ಸಕ್ರಮ ಅಂತ ಒಂದು ಮಾಡಿದೆ, ಅದು ಸುಪ್ರೀಂ ಕೋರ್ಟಲ್ಲಿದೆ. ಸುಪ್ರೀಂ ಕೋರ್ಟಲ್ಲಿ ಏನು ಡೈರೆಕ್ಷನ್ ಬರುತ್ತೋ, ಏನು ನಿರ್ದೇಶನ ಬರುತ್ತೋ ಅದ್ರ ಪ್ರಕಾರ.
ಈಗ ನೀವು ಹೊಸದಾಗಿ ಖಾತೆ ಬಿ ಖಾತೆ ಕೊಡೋದಕ್ಕೆ ಏನು ಡಬಲ್ ಟ್ಯಾಕ್ಸ್ ತಗೋತೀರಿ, ಯಾಕೆ ಯಾಕೆ ಅಧಿಕೃತ ಮಾಡಬಾರ್ದು?
ಹ್ಞೂ ಯಾವ್ದಾ?
ನೀವು ಇದನ್ನ ಬಿ ಖಾತೆನ ಡಬಲ್ ಖಾತಾ ಟ್ಯಾಕ್ಸ್
ಅದನ್ನ ಆ ಥರ ಮಾಡಲಿಕ್ಕೆ ನಮ್ಗೆ ಅವಕಾಶ ಇಲ್ವಲ್ಲ.
ಸರ್ಕಾರ ಸರ್ಕಾರದ ಆದೇಶದ ಏನದೆ ಆದೇಶದ ಪ್ರಕಾರ ಮಾಡ್ಬೇಕಲ್ಲ.
ಸರ್ಕಾರ ಸರ್ಕಾರ ಏನು ಆದೇಶ ಮಾಡಿದೆಯೋ ಅದನ್ನು ಪಾಲನೆ ಮಾಡೋದಷ್ಟೇ ನಮ್ಮ ಕೆಲಸ.
ಹ್ಞೂ
ಸರ್ ಈಗ ಅಧಿ
ಸರ್ಕಾರ ಆದೇಶ ಮಾಡಿದ್ರೆ ನಾವು ಅದನ್ನ ಈಗ ಅದು ಅಕ್ರಮ ಸಕ್ರಮ ಒಂದು ಬಾರಿಗೆ ಮಾಡಬೇಕು ಅಂತ ಹಿಂದೆ ಮಾಡಿದ್ದು, ಅದು ಕೆಲವು ಸಾರ್ವಜನಿಕರು ಸುಪ್ರೀಂ ಕೋರ್ಟಲ್ಲಿ ಪಿಟಿಷನ್ ಇದೆ, ಅದ್ರ ಬಗ್ಗೆ ಈಗ ನಾವೇನು ಜಾಸ್ತಿ ಮಾತಾಡ್ಲಿಕ್ಕೆ ಆಗಲ್ಲ.
ಪಾಲಿಸಿ
ಸರ್ಕಾರ ಏನು ಮಾನ್ಯ ಕೊಟ್ಟು ಆದೇಶ ಕೊಡ್ತದೋ ಅದ್ರ ಪ್ರಕಾರ ಮಾಡ್ತೀವಿ.
ಸರ್ ಈಗ ಪುರಸಭೆಯಲ್ಲಿ ಅಧಿಕೃತವಾಗಿರ್ತಕ್ಕಂಥ ಸ್ವತ್ತು ಎಲ್ಲೆಲ್ಲಿವರೆಗೂ ವಿಸ್ತೀರ್ಣ ಇದೆ, ಯಾವ್ಯಾವ ಬಡಾವಣೆಗಳಿದೆ
ಈಗೇನು ಸರ್ಕಾರ ಇದೆ ಹ್ಞೂ ಅಲ್ಲ, ಅದಕ್ಕೆ ನಮ್ಮ ಬೌಂಡ್ರಿ ಇದೆ,
ನೀವು ಫಿಕ್ಸ್ ಮಾಡಿದ್ದೀರಾ?
ಅದೇ ವ್ಯಾಪ್ತಿ ಎಲ್ಲಿ ಗಂಟ ಬರುತ್ತೆ ಸರ್?
ಹಿಂದೆನೇ ಅದು ಈ ಏನು ನಮ್ಮ ಈ ಪುರಸಭೆ ಅಂತ ಬರುತ್ತೋ ವ್ಯಾಪ್ತಿ ಬರುತ್ತೋ,
ಗ್ರಾಮ ಠಾಣಾ ವ್ಯಾಪ್ತಿ ಏನಿದೆ
ಭಯ್ಯ ನೆಟ್ಟೇ ಸಿಗಲ್ಲ ಅದು.
ಹ್ಞೂ
ಏ
ಅಲ್ಲಲ್ಲ ಒಂದು ನಿಮಿಷ, ಅದು ಏನಾಗುತ್ತೆ ಅಂದರೆ ಆ ಟೈಮಲ್ಲಿ ಒಂದು ಬೌಂಡ್ರಿ ಫಿಕ್ಸ್ ಅಂತ ಮಾಡಿಬಿಡುತ್ತೆ.
ಒಂಚೂರು ಜರುಗು,
ಹೌದು,
ನಾಲ್ಕು ದಿಕ್ಕಿಗೂ ಒಂದು ಬೌಂಡ್ರಿ ಫಿಕ್ಸ್ ಮಾಡುತ್ತೆ.
ಆ ವೀಕೆ ಸಿಗ್ತಾ ಇಲ್ಲ.
ಗೊತ್ತು ಗೊತ್ತು.
ಆ ಅದ್ರ ಪ್ರಕಾರನೇ ನಾವು ಅಲ್ಲಿವರೆಗೂ ಲೆಕ್ಕ ತಗೋತೀವಿ, ಅದ್ರ ಪ್ರಕಾರ ಮಾಡ್ತೀವಿ ಒಂದು.
ಹ್ಞೂ
ಅದು ಬಿಟ್ಟು ಅದಾದ ನಂತರ ಕೆಲವು ಹಳ್ಳಿಗಳನ್ನ ಸೇರ್ಪಡೆ ಮಾಡ್ಕೊಂಡಿದ್ವಿ.
ಇದು ಯಾವ್ಯಾವ ಅಂದಾಜು ಯಾವ್ಯಾವ ಒಳ್ಳೆ ಸೇರ್ಪಡೆ ಮಾಡ್ಕೊಂಡಿದ್ದೀರಿ ಸರ್?
ಹ್ಞೂ ಅಲ್ಲ, ಈಗ ದಾಖಲೆ ಪ್ರಕಾರ
ಆ ಥರದ್ದು ಇಲ್ಲಿ ಇದಿರ್ಬೋದು, ಬೈಚಾಪುರ ಇರ್ಬೋದು, ನೇತನಹಳ್ಳಿ ಇರ್ಬೋದು, ಆ ಥರ ಕೆಲವು ಪಂಚಾಯತಿಗಳು ಸೇರ್ಪಡೆ ಮಾಡಿಕೊಂಡು ಅವನ್ನೆಲ್ಲ ಸೇರಿಸ್ಕೊಂಡು ಅವಕ್ಕೆ ಗ್ರಾಮ ಠಾಣದಲ್ಲಿ ಎಂಟ್ರಿ ಆಗಿರುವಂಥ ಖಾತಾ ಕೊಟ್ಟಿರುವಂಥವಕ್ಕೆ ನಾವು ಇಲ್ಲಿ ಈ ಖಾತಾ ಈ ಸ್ವತ್ತು
ಹ್ಞೂ
ಈಗ ನೇತ್ರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲೂ ಕೊಡ್ತೀರಾ ಅಂತ?
ಈ ಖಾತಾ ಅಂತ ಕೊಡ್ತೀವಿ. ಹಾಂ, ನಮ್ಮ ವ್ಯಾಪ್ತಿಗೆ ಸೇರಿದ್ರೆ ಕೆಲವು ಬ ಅಲ್ಲಿ ಆ ಪಂಚಾಯತಿಲಿ ಕೆಲವು ಏರಿಯಾನ ನಮಗೆ ಸೇರಿಸಿ ಆದೇಶ ಆಗಿರ್ತದೆ,
ನೇತ್ರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ. ಹ್ಞೂ ಓಕೆ.
ಒಂದು ನಿಮಿಷ, ಒಂದು ನಿಮಿಷ, ಆಮೇಲೆ ಮಾತಾಡು.
ಅಂಥವಾದರೆ ಮಾತ್ರ.
ಸರ್ ಈಗ ನಿಮ್ಮಲ್ಲಿ
ಈಗ ಸರ್
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಪುರಸಭಾ ಗಡಿ ಗುರುತಿಸಿರೋದು ಏನಾದ್ರು ದಾಖಲೆ ಇದೆಯಾ?
ಇದೆ ಇದೆ ಡಿಲಿಮಿಟೇಷನ್
ಇಲ್ಲಿವರೆಗೆ ನಮ್ಮ ಪುರಸಭೆ ಸ್ವತ್ತು
ಭಯ್ಯ.
ಇದೆ, ಡಿಲಿಮಿಟೇಷನ್ ಆಗಿರೋದು ಇದೆ
ಗೆಜೆಟ್ ಆಗಿರುತ್ತೆ ಅದು, ಗೆಜೆಟ್ ನೋಟಿಫಿಕೇಶನ್ ಆಗಿರುತ್ತೆ.
ಇಷ್ಟಿದೆ ಇದೆಯಾ ದಾಖಲೆ ಏನಾದ್ರು?
ಇದೆ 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 ಸರ್ವೆ
ಸರ್ವೆ ನಂಬರ್
ಈಗ ಸರ್ ಈಗ ಯಾವ ರೀತಿ ಟ್ಯಾಕ್ಸ್
ನಂಬರು ಆ ಹೇಳಿಲ್ವ ನಾನು, ಆ ಗಡಿ ಇದರಲ್ಲಿ ಆ ಸರ್ವೆ ನಂಬರ್ ಅಂತ ಎಂಟ್ರಿ ಕೊಟ್ಟಿರ್ತಾರೆ. ಆ ಸರ್ವೆ ನಂಬರು ನಮ್ಮ ಬೌಂಡ್ರಿಗೆ ಸೇರ್ಕೊಂಡ್ರೆ ನಾವು ಅದರಲ್ಲಿ ಆ ಇದಕ್ಕೆ ಬಿ ಖಾತಾ ಕೊಡೋಕ್ಕೆ
ಯಾವ ರೀತಿ ಟ್ಯಾಕ್ಸ್ ಫಿಕ್ಸ್ ಮಾಡ್ತೀರಿ ಸರ್ ನೀವು?
ಅದು ಅಡಿಗೆ ಇಷ್ಟು ಅಂತಿದೆ ಅದು
ಗೈಡ್ಲೈನ್ಸ್ ವ್ಯಾಲ್ಯೂ ಪ್ರಕಾರ ಏನು ನಮ್ದು ಆಲ್ರೆಡಿ ಅದು ಎಮ್ ಆರ್ ಸಿಲಿ ಅದು ಫಿಕ್ಸೇಷನ್ ಆಗ್ಬಿಟ್ಟಿದೆ.
ಎಮ್ ಆರ್ ಸಿ ಏನು ಫಿಕ್ಸೇಷನ್ ಆಗಿದೆ?
ಟ್ಯಾಕ್ಸ್ ಗೈಡ್ಲೈನ್ಸು ಅದು ಏರಿಯಾ ಮೇಲೆ, ವಾರ್ಡ್ ಮೇಲೆ
ಎಷ್ಟು ಅದೇ? ಹಾಂ ಹಾಂ.
ಅಲ್ಲ, ಟೌನ್ ವ್ಯಾಪ್ತಿಯಿಂದ ಇಷ್ಟು
ಫಿಕ್ಸೇಷನ್ ಮೇಲೆ.
ಈಗ
ಕಿಲೋಮೀಟ್ರ್ ಅಂತ ಏನಾದರೂ ತೊಗೊಂಡಿದ್ದೀರಾ ಹೆಂಗೆ ಅಂತ?
ಅಲ್ಲ ಅಲ್ಲ, ನಮ್ಮ ಗಡಿ ಏನು ಮುನ್ಸಿಪಾಲ್ಟಿ ಗಡಿ ಇದೆಯೋ ಆ ಗಡಿ ವ್ಯಾಪ್ತಿಗೆ ಮಾತ್ರ ನಾವು ಅದನ್ನ ಬಿಟ್ಟು ಒಂದು ಇಂಚು ಆಚೆ ಹೋಗಂಗಿಲ್ಲ.
ಓರಲ್ಲಿ ಹೇಳಿ ನೋಡೋಣ ಯಾವ್ಯಾವ ಏರಿಯಾ ಸೇರುತ್ತೆ ಅಂತ.
ಯಾವುದು
ಪುರಸಭಾ ಗಡಿ ನಿಮ್ಮ ಅಂದಾಜು ಪ್ರಕಾರ ಯಾವ್ಯಾವ ಏರಿಯಾಗಳು ಯಾವ ಬಡಾವಣೆಗಳು ಸೇರ್ಕೊಂಡಿದೆ?
ಈಗ ನೇತನಹಳ್ಳಿ, ಬೈಚಾಪುರ,
ಯಾವ ಹ್ಞೂ
ಈಗ ಈಗ ಒಂದು ತಿರುಮಲೆ ಯಾವ ಕಡೆ ಸೇರ್ಕೊಂಡಿದೆ ಸರ್?
ವೆಂಕಟರಮಣಯ್ಯನ ಪಾಳ್ಯ.
ಹಾಂ,
ತಿರುಮಲೆ ಯಾವ ಥರ ಸೇರಿಸ್ಕೋತೀರ ಅದನ್ನು?
ಗೆಜೆಟ್ ಏನಿದೆ ಅದ್ರ ಪ್ರಕಾರನೇ ಮಾಡ್ತೀವಿ.
ಹೌದಾ?
ಗೆಜೆಟಲ್ಲಿ ಏನು ಇದೆಯೋ ನಾವು ಸರ್ವೆ ನಂಬರು ಬಾರ್ಡ್ರ್ ಕೊಡುತ್ತೆ, ಆ ಬಾರ್ಡ್ರು ಬಿಟ್ಟು ನಾವೇನು ಹೊಸದಾಗಿ ಸೇರ್ಪಡೆ ಮಾಡೋಕ್ಕೆ ನಮ್ಗೆ ಅವಕಾಶನೇ ಇಲ್ಲ.
ಬೇರೆ ಲಾಸ್ಟ್ ಡೇಟ್ ಏನಾದರೂ ಇದೆಯಾ ಸರ್ ಇದಕ್ಕೆ?
ಹಾಂ, ಮೂರು ತಿಂಗಳು ಗಡುವು ಅಂತ ಹೇಳಿದ್ದಾರೆ.
ಲಾಸ್ಟ್ ಡೇಟ್ ಏನಾದರೂ ಇದೆಯಾ?
ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು.
ಮೂರು ತಿಂಗಳು ಗಡುವು ಕೊಟ್ಟಿದೆ ಸರ್ಕಾರ, ಅದ್ರ ಪ್ರಕಾರ ಮಾಡ್ತೀವಿ.
ಹ್ಞೂ.
ಅದು ಎಕ್ಸ್ಟೆಂಡ್ ಮಾಡುತ್ತೋ ಇಲ್ವೋ ಅದು ಸರ್ಕಾರಕ್ಕೆ ಬಿಟ್ಟಿದೆ.
ಏನು ಸರ್ಕಾರ ನಿಯಮ ನಿಯಮಾವಳಿ ಏನು ಸರ್?
ಎದಕ್ಕೆ ಅದೇ ಇಲ್ಲಿ ಹೇಳಿದ್ದೀವಲ್ಲ, ಈಗ
ಸರ್, ಈಗ ಇದು ಏಕತಾ
ಡಬಲ್ ಟ್ಯಾಕ್ಸು.
ಹತ್ತು ಒಂಬತ್ತು ಇಪ್ಪತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಇದಾಗಿ ರಿಜಿಸ್ಟರ್ ಆಗಿರ್ಬೇಕದು. ಅವು ಅದಾಗಿದ್ರೆ ಮಾತ್ರ. ಈಗ ಅದಾದಮೇಲೆ ಹತ್ತು ಒಂಬತ್ತು ಇಪ್ಪತ್ನಾಲ್ಕರ ನಂತರ ರಿಜಿಸ್ಟರ್ ಆಗಿರುವಂಥವನ್ನು ನಾವು ಮಾಡಲ್ಲ, ಅಷ್ಟರೊಳಗಡೆ ಆಗಿರ್ಬೇಕು, ಅದು ರಿಜಿಸ್ಟರ್ ಆಗಿರ್ಬೇಕು. ಬೇಕಾದ್ರೆ ನಿಮಗೆಲ್ಲ ಕೊಟ್ಟಿದ್ದೀನಿ ಅದನ್ನು ಅದ್ರ ಪ್ರಕಾರ.
ಸರ್ ಇವಾಗ ಸರ್ ಈಗ ಬಿ ಖಾತೆ ಆದವ್ರಿಗೆ ಅವ್ರಿಗೇನಾದ್ರು ಈಗ ನೀರಿನ ಸಮ ನೀರಿಂದು ಹೋಗಿರಲ್ಲ, ಯು ಜಿ ಡಿ ಹೋಗಿರಲ್ಲ, ನೀವು ಟ್ಯಾಕ್ಸ್ ಕಟ್ಸ್ಕೊತೀರಾ?
ಹ್ಞೂ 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 ಅದೆಲ್ಲ ಅದೇ ಅಲ್ಲ ಅಲ್ಲ ಈಗ ಸಾ ಕೆಲವು ಒಂದು ನಿಮಿಷ, ಕೆಲವು ಸರ್ವೆ ನಂಬರು ಇವಾಗ ಆಲ್ರೆಡಿ ಅವಕ್ಕೆ ರೋಡು ಇದೆ, ನೀರು ಕೊಟ್ಟಿದ್ದೀವಿ, ಲೈಟಿನ ವ್ಯವಸ್ಥೆನೂ ಇದೆ, ಆಯ್ತಾ?
ಅದನ್ನು ಕೊಡ್ತೀರಾ ನೀವು ಅವಾಗ?
ಬಟ್ ದಾಖಲೆಲಿಲ್ಲ ಅದು.
ಅಂತ ಅದ್ರ ಅದ್ರ ಜೊತೆಲಿ ಇದು ಬರ್ತವೆ.
ಎಲ್ಲ ಕೊಟ್ಟಿದ್ರಿ, ದಾಖಲೆಲಿಲ್ಲ.
ಯಾವ್ದು ದಾಖಲೆ ಅಲ್ಲ ಈಗ ಹಂಗಲ್ಲ, ಅದಕ್ಕೇನಂತ ಹೇಳಿದ್ರೆ ಈಗ ಮೂಲಭೂತ ಸೌಕರ್ಯ ಕೊಡ್ಲೇಬೇಕು ನಾವು, ಕೊಡಲ್ಲ ಅಂತ ಹೇಳಕ್ ಬರಲ್ಲ.
ನಿಮ್ಮ ಪುರಸಭೆ ದಾಖಲೆಗಳಿಲ್ಲ. ಅದನ್ನ ಹ್ಮ್
ಅವಾಗ ರೋಡು ಮಾಡಿರ್ತೀವಿ, ಚರಂಡಿನೂ ಮಾಡಿರ್ತೀವಿ, ನೀರು ಕೊಟ್ಟಿರ್ತೀವಿ.
ಅಲ್ಲ, ಅಕಸ್ಮಾತ್ ನೀವು
ಈಗ ಅದು ಅಧಿಕೃತ ಮಾಡ್ತೀರಾ?
ಅಧಿಕೃತ ಅಂದ್ರೆ ನಮ್ಮಲ್ಲಿ ಬಿ ಖಾತಾ ರಿಜಿಸ್ಟರ್ ಎಂಟ್ರಿ ಮಾಡ್ತೀವಿ ನಾವು ಅದನ್ನು, ಆಯ್ತಾ?
ಹ್ಮ್
ಅಧಿಕೃತ ಅಂತ ಆಸ್ತಿ ಅಂತ ಅದು ಘೋಷಣೆ ಆಗಲ್ಲ. ಈ ಖಾತಾ ಕೊಟ್ಟರೆ ಅಧಿಕೃತ, ಅದು ಇದು ಅನಧಿಕೃತ ಅಂತ ಕೊಡ್ತೀವಿ ನಾವು.
ಅಲ್ಲಲ್ಲ ಸರ್, ಈಗ ಸರ್ ಈಗ
ಬಟ್ ಮುಂದೆ
ಅಲ್ಲ, ಈಗಲೂ ಅನಧಿಕೃತನೇ ಅಲ್ವಾ ಸರ್ ಇರೋದು?
ಅಲ್ಲ, ಈಗಲೂ ಈಗ ಕಟ್ಸ್ಕೊಂಡು ಟ್ಯಾಕ್ಸ್ ಕಟ್ಸ್ಕೊತಿರಲ್ವ, ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ತೀರಾ ಅಂತ ಕೇಳಿದೆ.
ಈಗಲೂ ಅನಧಿಕೃತನೇ.
ಕೊಡ್ತೀವಿ ಕೊಡ್ತೀವಿ ಕೊಟ್ಟು ಈಗ ಆಲ್ರೆಡಿ ಕೆಲವ್ರು ಕೊಟ್ಟಿದ್ದೀವಿ, ಅದ್ರ ಜೊತೆ
ಮಾನವೀಯತೆಯಿಂದ ಕೊಟ್ಟಿರ್ತಾರೆ,
ಎಲ್ಲವೂ ನೈಂಟಿ ನೈನ್ ಪರ್ಸೆಂಟ್ ಕೊಟ್ಟಿದ್ದೀವಿ, ಅಲ್ಲಿ ಪಾರ್ ಕೊಡ್ಬೇಕಷ್ಟೇ.
ನೀವು ಸೇರ್ಕೋತಾರೆ ಕೊಡಬೇಕು. ಈಗ ನಾವು ಆ ಮೂಲಭೂತ ಸೌಕರ್ಯ ಕೊಡಬೇಕು ಅಂತಾನೆ ಇವೆಲ್ಲ ಮಾಡಿ ಒಂದು ವ್ಯಾಪ್ತಿಗೆ ತರ್ತಾ ಇರೋದು ಇದನ್ನ.
ನೈಂಟಿ ನೈನ್ ಪರ್ಸೆಂಟ್ ಕೊಟ್ಟಿದ್ದೀವಿ ಆಲ್ರೆಡಿ
ಹಾಂ
ಏ ಅನಧಿಕೃತ ಖಾತೆಗಳು ಏನು ಅಂದ್ರೆ
sir. Ninety nine percent ಕೊಟ್ಟಿದ್ದೀವಿ, ನೀರು ಕೊಡ್ತಾ ಇದ್ದೀವಿ, ಒಳಚರಂಡಿ ಕೊಟ್ಟಿದ್ದೀವಿ,
ಹ್ಞೂ
ಒಂದು ಹತ್ತು ಪರ್ಸೆಂಟ್ ಇಲ್ಲದೆ ಇರ್ಬೋದು, ಅಂಥವಕ್ಕೆ ಕೊಡ್ತೀವಿ.
ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನೈಂಟಿ ಒನ್ ಪರ್ಸೆಂಟ್.
ಮೂಲಭೂತ ಸೌಕರ್ಯ ಕೊಡಬೇಕು ಅಂತಾನೆ ಸರ್ಕಾರ ಈ ಈ ಉದ್ದೇಶ ಇಟ್ಕೊಂಡು ಈ ಬಿ ಖಾತಾ ಅನ್ನೋ ಕಾನ್ಸೆಪ್ಟ್ ತಂದಿದೆ,
ಈಗ ಏನೋ ಯಾವ್ದಾದ್ರು ತಪ್ಪಿದ್ರೆ, ರೋಡ್ಗಳು ತಪ್ಪಿದ್ರೆ ಅದಕ್ಕೆ ಮಾತ್ರ ಕೊಡ್ಬೇಕಷ್ಟೇ.
ಸರ್ ಈಗ ಬಡಾವಣೆ ಸರ್, ಅನಧಿಕೃತ ಬಡಾವಣೆಗಳು ಮಾಡಿರ್ತಾರೆ ನಿಮ್ಮ ವ್ಯಾಪ್ತಿಲೇ, ಆ ಬಡಾವಣೆಯವ್ರಿಗೂ ಇವಾಗ ಮಾಡಿಸ್ತೀರಾ?
ಅದನ್ನು ಮಾಡ್ಕೊಡ್ತೀವಿ. ಹಾಂ, ಬಿ ಖಾತಾ ಬರುತ್ತೆ ಬರ್ತದೆ.
ಮಾಡಿಸ್ಕೊಡ್ತೀರಾ?
ಅಂದರೆ ಇದ ಏನು ಕನ್ವರ್ಷನ್ ಆಗಿ ಯಾವುದು ಪ್ರಾಧಿಕಾರದಿಂದ ಅನುಮೋದನೆ ಆಗದೆ ಇರೋಂಥ ಬಡಾವಣೆಗಳಿಗೂ ಕೂಡ ನಾವು ಈಗ ಇಲ್ಲಿ ಬಿ ಖಾತಾ ಅಂತ ಕೊಡ್ತೀವಿ.
ಈಗ ಅವರು ಸೈಟ್ ಬಿಸ್ನೆಸ್ ಮಾಡ್ಕೋಬೋದು, ಸೈಟ್ ಬಿಸ್ನೆಸ್ ಮಾಡ್ಕೋಬೋದು ಅವರು.
ರಿಜಿಸ್ಟರ್ಗೆ ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಬಟ್ ನಿಮಗೆ ಪ್ರಾಧಿಕಾರದಿಂದ ಅನುಮೋದನೆ ಕೊಡಲ್ರು ಅವರು ಕಟ್ಟಡ ಕಟ್ಟಕ್ಕೆ.
ಹಾಂ.
ಹಾಂ,
ಅನಧಿಕೃತ ಅಂತ ನಾವೇನು ಎಂಟ್ರಿ ಮಾಡಿ ಇಲ್ಲಿ ಖಾತಾ ಕೊಟ್ಟರೆ ಅವರು ನಿಮಗೆ ಅಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ಕೊಡಲ್ಲ.
ಲೈಸೆನ್ಸ್ ಇರಲ್ಲ, ಕೊಡಲ್ಲ.
ಅಲ್ಲ, ಮತ್ತೆ ಡಬಲ್ ತೆರಿಗೆನೂ ಕಟ್ಟಿ ಅದೆಲ್ಲ ಇಲ್ಲ ಅಂದ್ರಲ್ಲ.
ಅದು ಒನ್ ಟೈಮ್ ಮಾತ್ರ,
ಒನ್ ಟೈಮ್ ಅಷ್ಟೇ, ಒಂದು ವರ್ಷ.
ಹಾಂ,
ಒಂದ್ ಸಾರಿಗೆ ಮಾತ್ರ ನಾವು ಅದನ್ನ ನಮ್ಮ
ಅಲ್ಲ ಸರ್,
ಸರಿನೇ.
ವ್ಯಾಪ್ತಿಗೆ ತಗೋತಾ ಇದೀವಿ ಅಂತ ಹೇಳಿ.
ಅಲ್ಲ, ನೀವು ಯಾಕೆ ವ್ಯಾಪ್ತಿಗೆ ತಗೋತೀರಾ ಸರ್? ಈಗ ಅವರು ಸಾರ್ವಜನಿಕರು ನಿಮ್ಗೆ ಒನ್ ಒನ್ ಇಷ್ಟು ಟೂ ಕೊಡ್ತಾರೆ, ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಕೊಡ್ತಾರೆ, ಲೈಸೆನ್ಸು
ಕಟ್ಟಿ ಅನುಕೂಲ ಆಗ್ತಿದ್ರೆ ಹೆಂಗೆ ಅಂತ.
ಈಗ ಈಗ ಡಬಲ್ ಟ್ಯಾಕ್ಸ್ ಅಂತ ಹೇಳಿದ್ರೆ ಅರೌಂಡ್ ಒಂದು ಆರ್ನೂರು ಏಳ್ನೂರು ರೂಪಾಯಿ ಬರ್ಬೋದೇನೋ ಒಂದು ಸೈಟ್ಗೆ, ತರ್ಟಿ ಫಾರ್ಟಿ ಸೈಟ್ ಒನ್ ಟೈಮಿಗೆ ಅದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಇಲ್ಲ, ಅವ್ನ ಮನೆನೂ ಕಟ್ಟಂಗಿಲ್ಲ.
ಅದಾದ ನೆಕ್ಸ್ಟ್ ಇಯರ್ ನೀವು ಆರ್ನೂರು ರೂಪಾಯಿ ಬರುತ್ತೆ.
Okay, thank you.
ಅಲ್ಲ ಸರ್, ಆರ್ನೂರು ರೂಪಾಯಿನೇ ಬರಲಿ ಸರ್, ಅದು ಎಷ್ಟಾದ್ರು.
ಬದಲಿ ಟ್ಯಾಕ್ಸ್ ಅಂತ ಒನ್ ಫಸ್ಟ್ ಟೈಮ್ ಬಂದಿರೋದು ಒನ್ ಟೈಮ್ ಇಶ್ಯೂ ಬದಲಿ ಆರ್ನೂರು ಎರಡು ಡಬಲ್ ತಗೋತೀರಾ. ಈ ಪ್ರಾಧಿಕಾರದಿಂದ ಲೈಸೆನ್ಸ್ ಕೊಡಲ್ಲ, ಅನಧಿಕೃತ ಈ ಬಿ ಖಾತೆ ಮಾಡ್ಕೊಂಡು ನಮ್ಗೆ ಲಾಭ ಏನು, ಪ್ರಯೋಜನ ಏನು? ಮನೆ ಕಟ್ಕೋಬೇಕಲ್ಲಿ.
ಮನೆ ಕಟ್ಕೋಬೋದು ನೀವು, ಲೈಸೆನ್ಸ್ ಕೊಡಲ್ಲ, ಟ್ರಾನ್ಸಾಕ್ಷನ್
ಲೈಸೆನ್ಸ್ ಕೊಡಲ್ಲ ಅಂದ್ರೆ ಕರೆಂಟ್ ಇಲ್ಲ.
ಕರೆಂಟ್ ಕೊಡ್ತೀವಲ್ಲ, ಕೊಡ್ತಾ ಇದೀವಲ್ಲ
ಕೆ ಬಿ ಲೈಸೆನ್ಸ್ ಅಲ್ಲ
ಮನೆ ಕೊಡ್ಬೇಕಲ್ಲ ಸರ್.
ಮನೆಗೆ ಈಗ ನಾವು ಕೊಡ್ತಾ ಇಲ್ವಾ? ಈಗ ಸರ್ವೆ ನಂಬರ್ ಎಷ್ಟು ಜನ ತಗೊಂಡಿಲ್ಲಲ್ಲ ಇದಕ್ಕೆ
ಗಿರೀಶ್ ಅವರೇ, ಅದು ಕೆ ಬಿ ಲೈಸೆನ್ಸ್ ಅಲ್ಲ, ಕೆ ಬಿ ಲೈಸೆನ್ಸ್ ನಾವು ಕೊಡ್ತಾ ಇದೀವಿ.
ಈ ಕನೆಕ್ಷನ್ಗೆ
ಬಿ ಎ ಬಿಲ್ಡಿಂಗ್ ಕಟ್ಟಡ ಕಟ್ಟಿದ್ರೆ, ಅನಧಿಕೃತ ಸ್ವತ್ತಲ್ಲಿ ಬಿ ಖಾತೆ ತಗೊಂಡು ಕಟ್ಟಡ ಕಟ್ಟಿದ್ರೆ ಟೌನ್ ಪ್ರಾಧಿಕಾರದಿಂದ ಅನುಮೋದನೆ ಕೊಡಲ್ಲ. ಆದ್ರೆ ನಾವು ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ಅವ್ರಿಗೆ ಟ್ಯಾಕ್ಸ್ ಫಿಕ್ಸ್ ಮಾಡ್ತೀವಿ.
ಈಗ ಆಯ್ತಪ್ಪ, ಆಯಿತು.
ಎಲ್ಲ ಮೂಲ ಸೌಕರ್ಯ ಮೂಲ ಸೌಕರ್ಯ
ಕೇಳಿ ಕೇಳಿ ಸರ್. ಆಮೇಲೆ ಅಕ್ರಮ ಸಕ್ರಮ ಬಂದಾಗ ಅದನ್ನು ಕೂಡ ನಾವು ಸಿಂಗಲ್ ಟ್ಯಾಕ್ಸ್ ಮಾಡಿ ಅವ್ರಿಗೆ ಅಧಿಕೃತ ಮಾಡ್ಕೊಡ್ತೀವಿ.
ಹ್ಞೂ ಸಕ್ರಮ.
ಅದು
ಸರ್ಕಾರದ ಆದೇಶ ಅದು.
ಸರ್, ಎಷ್ಟು ನಿ
ಡಿಪೆಂಡ್ ಅಪ್ಪ, ಸುಪ್ರೀಂ ಕೋರ್ಟಲ್ಲಿ ಏನು ದಾವ ಇದೆ ಅದು ಅದು ಯಾವ ರೀತಿ ಆದೇಶ ಕೊಡುತ್ತೋ ಅದ್ರ ಪ್ರಕಾರ ನಾವು ಅದನ್ನ
ಸರ್ ಎಷ್ಟು ನಿರೀಕ್ಷೆ ಮಾಡ್ತಾ ಇದ್ದೀರಾ ಆದಾಯ ಇವಾಗ ಬಿ ಖಾತೆಗೆ?
ಯಾವುದು
ಈ ಬಿ ಖಾತೆಗೆ ಅರ್ಜಿ
ಈಗ ಬಿ ಖಾತಾದಲ್ಲಿ
ಅರ್ಜಿ ಮೇಲೆ ಡಿಪೆಂಡ್ ಆಗುತ್ತಾನೆ.
ಅರ್ಜಿ ಬರ್ಬೇಕಲ್ಲ ಸರ್.
ಬರ್ಬೇಕು, ಅರ್ಜಿ ಬಂದ ಮೇಲೆ ಅಂದಾಜು ನಮ್ಗೀಗ ಒಂದು ಐ ನಾಲ್ಕರಿಂದ ಐದು ಕೋಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಅಲ್ಲ, ಅಂದಾಜು.
ಸರಿ ಸರಿ ಒನ್ ಟೈಮ್ ಅಂತ ಜಾಸ್ತಿ ಬರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಒನ್ ಟೈಮ್
ಈಗ ಟೌನಲ್ಲಿ ಅನಧಿಕೃತ ಕಟ್ಟಡಗಳೇ ಜಾಸ್ತಿ ಇದ್ದಾವೆ, ಏನು ತಗೊಂಡಿಲ್ಲ, ರೆವಿನ್ಯೂಲ್ಲಿ ಕಟ್ಕೊಂಬಿಟ್ಟವ್ರೆ.
ಈಗ ಅವ್ರಿಗೆ ಅದನ್ನೇ one time one time one time double tax ಕಟ್ಸ್ಕೊತೀವಿ.
ಅವ್ರಿಗೇನು ಸಕ್ರಮ ಮಾಡ್ತೀರಾ? ಸಕ್ರಮ ಮಾಡ್ತೀರಿ.
ಕ್ರಮ ಅಂದರೆ ಬಿ ಖಾತಾ ಬಿ ಖಾತಾನೇ ಕೊಡೋದು ಅವ್ರಿಗೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಆಗಲಿ, ಯಾವ್ದೊಂದು
ಸರ್ಕಾರಿ ಜಾಗದಿಲ್ಲ.
ಸರ್ಕಾರಿ ಜಾಗದಿಲ್ಲ, ಯಾವುದೇ ಸರ್ಕಾರಿ ಜಾಗ, ಮುನ್ಸಿಪಾಲ್ಟಿ ಜಾಗ,
ಸರ್ಕಾರಿ ಜಾಗ ಇಲ್ಲ,
ಹ್ಞೂ
ಇದರಿಂದ ಯಾವುದಕ್ಕೆ ಅವಕ್ಕೆ ನಾವು ಏ ಖಾತಾ ಅಂತ ಬಂದಾಗ ಇಲ್ಲಿ
ಖಾಸಗಿ ಸ್ವತ್ತುಗಳು ಮಾತ್ರ.
ಖಾಸಗಿ ಸ್ವತ್ತು.
ಖಾಸಗಿ ಸ್ವತ್ತಲ್ಲಿ ಸರ್ವೆ ನಂಬರ್ ಇದ್ದರೆ ಮಾತ್ರ, ಯಾವುದೇ ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿ ಕಟ್ಕೊಂಡಿರೋದು, ಅನಧಿಕೃತವಾಗಿ ಕಟ್ಕೊಂಡಿರೋದಕ್ಕೆ ನಾವು ಯಾವುದು ಬಿ ಖಾತಾ ಕೊಡಲ್ಲ.
ಪುರಸಭೆ ವ್ಯಾಪ್ತಿಯಕ್ಕೂ ಕೊಡಲ್ಲ.
ಪುರಸಭೆ ಪುರಸಭಾ ಸ್ವತ್ತಾದರೂ ಕೊಡಲ್ಲ.
ಖಾಸಗಿ ಸ್ವತ್ತಿಗೆ
ಯಾವುದೇ ಸರ್ಕಾರಿ ಆಸ್ತಿಗಳಿಗೆ ಬಿ ಖಾತಾ ಇಶ್ಯೂ.
ಓಕೆ, ಹೇಳಿ ಗುರು.
ಮಾತಾಡಿ.
ಹೋದ್ ಬಿಡಮ್ಮ, ಹೋದ
ಈಗ ಈ ಬಗ್ಗೆ ಈಗ ಆಲ್ರೆಡಿ ನಾವು ನಗರದ ಟೌನ್ನಲ್ಲಿ ಎಲ್ಲ ಕಡೆ ಫ್ಲೆಕ್ಸು ಹಾಕಿದ್ದೀವಿ, ಆಟೋ ಅನೌನ್ಸ್ಮೆಂಟು ಮಾಡ್ತೀವಿ, ಮತ್ತು ಈಗ ಆಲ್ರೆಡಿ ಹ್ಯಾಂಡ್ ಬಿಲ್ಸು ಕೂಡ ಮಾಡ್ತಿದ್ದೀವಿ.
ಬಾಂಬೆ
ಪೇಪರ್ ಮನೆ ಮನೆಗೆ ಪೇಪರ್ ಹೋಗುತ್ತಲ್ಲ, ಪೇಪರ್ ಜೊತೆಯಲ್ಲಿ ಪಾಂಪ್ಲೆಟ್ಸ್ ಹಾಕಿಸೂ ಇಶ್ಯೂ ಮಾಡಿಸಿದ್ವಿ ಆಲ್ರೆಡಿ.
ಮನೆ ಮನೆಗೂ ಕೂಡ ಪೇಪರ್ ಮುಖಾಂತರನೂ ಈ ಬಿಲ್ನ ಇದು ಮಾಡಿದ್ದೀವಿ. ಇವನ್ನೆಲ್ಲ
ಮೈಕಲ್ಲೂ ಅನೌನ್ಸ್ ಮಾಡ್ತೀವಿ.
ಆಟೋದಲ್ಲೂ ಅನೌನ್ಸ್ ಮಾಡಿಸ್ತೀವಿ. ಎಲ್ಲ ವಾರ್ಡ್ಗಳಿಗೂ, ಪ್ರತಿ ವಾರ್ಡ್ಗಳಿಗೂ ಹೋಗಿ ಆಟೋದಲ್ಲೂ ಆಟೋ ಮುಖಾಂತರ ಅನೌನ್ಸ್ ಕೂಡ ಮಾಡಿಸ್ತೀವಿ. ಇದನ್ನು ವ್ಯಾಪಕ ಪ್ರಚಾರ ಮಾಡಿ ಈ ಬಗ್ಗೆ ಸಾರ್ವಜನಿಕರು ಇದು ಉಪಯೋಗ ಪಡ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈಗ ಸರ್ಕಾರದ ಸುತ್ತೋಲೆಯಂತೆ ನಮ್ಮ ಚೀಫ್ ಆಫೀಸರ್ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರು ವಿವರವಾಗಿ ಹೇಳೋರೆ.
ನ್ಯೂಸ್ ಮಾಡೋಕ್ಕೆ.
ಈಗ ಆಲ್ರೆಡಿ ಈಗ ನಮ್ದು ಏನದೆ ಪುರಸಭೆ ವ್ಯಾಪ್ತಿ ಗ್ರಾಮ ಠಾಣಾ ಸ್ವತ್ತು ಅಧಿಕೃ ಇದು ಲೇಔಟ್ ಅನುಮೋದನೆ ಆಗಿರುವಂಥವಕ್ಕೆ ನಾವು ಏ ಖಾತಾ ಕೊಡ್ತಾಯಿದ್ದೀವಿ. ಈಗ ಈ ಅನಧಿಕೃತವಾಗಿ ಲೇಔಟ್ ಮಾಡಿರುವಂಥವಾಗಲಿ, ಈಗ ಒಂದು ಗುಂಟೆ ಎರಡು ಗುಂಟೆ ಮನೆ ಕಟ್ಕೊಂಡವು ನಮ್ಮ ಟೌನ್ ವ್ಯಾಪ್ತಿ ಒಳಗಡೆ ಅದಕ್ಕೆ ಬಿ ಖಾತೆ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿ ಇಲ್ಲಿವರೆಗೂ ಇವತ್ತಿನ ಪ್ರೆಸೆಂಟ್ ಟಿಲ್ ಡೇಟ್ವರೆಗೂ ಡಬಲ್ ಟ್ಯಾಕ್ಸ್ ಕಟ್ಟಿಸ್ಕೊಂಡು ನಾವು ಬಿ ಖಾತಾ ಇಶ್ಯೂ ಮಾಡ್ತೀವಿ. ನೆಕ್ಸ್ಟ್ ಅವ್ರಿಗೆ ಬಿ ಖಾತಾ ಆದಮೇಲೆ ನೆಕ್ಸ್ಟ್ ಇಯರ್ ಇದ್ದ ಅವ್ರಿಗೆ ಸಿಂಗಲ್ ಟ್ಯಾಕ್ಸೇ ಅವ್ರು ಜನ್ರೇಟ್ ಆಗ್ತದೆ. ಈಗ ಯಾರೇ ಈಗ ಈಗ ಸರ್ ಸರ್ವೆ ನಂಬರ್ ಜಾಗದಲ್ಲಿ ಮನೆ ಕಟ್ಟಿರುವಂಥವ್ರು ಈಗ ಬಿಲ್ಡಿಂಗ್ ಕಟ್ಟಿರ್ತಾರೆ, ಅವರು ಕೂಡ ಈಗ ಆಲ್ರೆಡಿ ನಾವು ಅಲ್ಲೇ ಡಬಲ್ ಟ್ಯಾಕ್ಸ್ ಕಟ್ಸ್ಕೊತಾ ಇದ್ದೀವಿ. ಕೆಲವು ಎಸ್ ಎಸ್ ಬುಕ್ಕಲ್ಲಿ ಎಂಟ್ರಿ ಇವೆ, ಕೆಲವೊಂದು ಎಸ್ ಎಸ್ ಅಲ್ಲಿ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತೇಳಿ ಎಸ್ ಎಸ್ ಪುಸ್ತಕದಲ್ಲಿ ಕನಿಷ್ಠ ಎರಡೂವರೆಯಿಂದ ಮೂರು ಸಾವಿರ ಖಾತೆ ಇದೆ. ಏನು ಸರ್ ಖಾತೆ ಇದೆ, ಅದು ನಾವು ಕಟ್ಸ್ಕೊತಿದ್ದೀವಿ. ಬಟ್ ಅವ್ರಿಗೆ ನಾವು ಯಾವುದೇ ಈ ಖಾತೆ ಇಶ್ಯೂ ಮಾಡ್ತಾಯಿಲ್ಲ. ಟ್ಯಾಕ್ಸ್ ಕಟ್ಟಿಸ್ಕೊಂಡು ಮೂಲಭೂತ ಸೌಕರ್ಯ ಕೊಡ್ತಾಯಿದ್ದೆವು, U G D, K B N O C ಕೊಡ್ತಾಯಿದ್ದೋ, water ಕೊಟ್ಟಿದ್ದೀವಿ, ಎಲ್ಲ ಥರ ಮೂಲಭೂತ ಸೌಕರ್ಯ ಒದಗಿಸಿದ್ದೀವಿ. ಆದರೆ ಅವರು ಈ ಖಾತೆ ಇಶ್ಯೂ ಮಾಡ್ತಾ ಇರಲಿಲ್ಲ. ಬಟ್ ಅವರು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಡಿ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಾಯಿದ್ರು. ಅದರಲ್ಲಿ ಬಿಲ್ಡಿಂಗ್ ಕಟ್ಟರು ಕೂಡ ನಾವು ಡಬಲ್ ಟ್ಯಾಕ್ಸ್ ಫಿಕ್ಸ್ ಮಾಡಿದ್ದೀವಿ. ಈ ಸರ್ಕಾರ ಇವತ್ತೇನು ಸುತ್ತೋಲೆ ಹೊರಡಿಸಿದೆ, ಅದಕ್ಕೆ ನಾವೀಗ ಅವ್ರ ಸ್ವತ್ತಿಗೆ ಒಂದು ದಾಖಲೆ ಮಾಡಿಕೊಡ್ತಾ ಇದ್ದೀವಿ, ಲೆವೆನ್ ಬಿ ಖಾತಾ ಅಂತ ಮಾಡಿಕೊಡ್ತಾ ಇದ್ದೀವಿ. ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಸಿಗಲ್ಲ ಅಂತ ಹೇಳ್ತಾರೆ. ಬ್ಯಾಂಕಲ್ಲಿ ಲೋನ್ ಕೊಡೋದು ಬಿಡೋದು ಬ್ಯಾಂಕಿಗೆ ಸಂಬಂಧಪಟ್ಟಂಥ ವಿಚಾರ. ಆದರೆ ನಾವು ಖಾತಾ ಕೊಡ್ತೀವಿ. ಖಾತಾ ಅವ್ರು ಮಾಡಿಸ್ಕೋಬೇಕಾದ್ರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ರಿಜಿಸ್ಟರ್ ಆಗಿರುವಂಥ ಪ್ರಾಪರ್ಟಿಗೆ ಮಾತ್ರ. ಈ ನಾಳೆ ಯಾವುದೋ ಒಂದು ರಿಜಿಸ್ಟರ್ ಮಾಡ್ಕೊಂಡು ಬಂದ್ಬಿಟ್ಟು ನಮ್ಮ ಖಾತೆ ಮಾಡ್ಕೊಡಿ ಅಂದರೆ ಮಾಡ್ಕೊಡೋಕ್ಕಾಗಲ್ಲ. ಏನು ಸರ್ಕಾರ ಸುತ್ತೋಲೆ ಏನದೆ ಹತ್ತು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಒಳಗಡೆ ಏನು ರಿಜಿಸ್ಟ್ರೇಷನ್ ಆಗಿದೆಯಲ್ಲ ಅಂಥವು ಮಾತ್ರ ಬಿ ಖಾತಾ ಕೊಡ್ತೀವಿ. ಬಿ ಖಾತಾ ಕೊಟ್ಟಾಗ ನೆಕ್ಸ್ಟು ಸರ್ಕಾರ ಅಕ್ರಮ ಸಕ್ರಮ ಬಿಟ್ಟಾಗ ಅದು ಅಧಿಕೃತ ಆಗ್ತದೆ, ಅಧಿಕೃತ ಆಗ್ತದೆ. ಹಂಗಾಗಿ ಎಲ್ಲರೂ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಾವು ಈಗ ಆಲ್ರೆಡಿ ಅರ್ಜಿ ಪ್ರಚಾರ ಪಡಿಸ್ತಾ ಇದ್ದೀವಿ, ಆಟೋ ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಪೇಪರ್ ನೋಟಿಫಿಕೇಷನ್ ಮಾಡಿದ್ದೀವಿ, ತಮ್ಮ ಮಾಧ್ಯಮ ಮಿತ್ರರ ಮೂಲಕ ಕೂಡ ನಾವು ಪ್ರಚಾರ ಪಡಿಸ್ತಾ ಇದ್ದೀವಿ. ಆಮೇಲೆ ಸಾರ್ವಜನಿಕರ ಪ್ರಕಟಣೆ ಕೂಡ ನಾವು ಈಗ ಹೊರಡಿಸಿದ್ದೀವಿ. ಈಗ ಇಪ್ಪತ್ತ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಎಲ್ಲರೂ ಕೂಡ ನಿಮ್ಮ ಆಸ್ತಿ ದಾಖಲೆ ಪತ್ರಗಳು, ಕ್ರಯ ಪತ್ರಗಳು ಇರ್ಬೋದು, ತಮ್ಮ ಆಸ್ತಿ ಪಾರ್ಟಿ ಸಿ ಇರ್ಬೋದು, ಎಮ್ ಆರು, ಆಮೇಲೆ ಇ ಸಿ, ಸ್ವತ್ತಿನ ಫೋಟೋ ಇದೆಲ್ಲ ತಂದು ನಮ್ಮ ಪಚ ಕಚೇರಿ ಸಲ್ಲಿಸಿ ನಾವು ಸ್ಥಳ ಪರಿಶೀಲನೆ ಮಾಡಿ ನಮ್ಮ ವ್ಯಾಪ್ತಿ ಒಳಗಡೆ ಇದ್ದರೆ ಸರ್ಕಾರದ ನಿಯಮಾನುಸಾರ ಅವ್ರಿಗೆ ಬಿ ಖಾತಾ ಕೊಡ್ತೀವಿ ಅಂತೇಳಿ ಪ್ರಚಾರ ಪಡಿಸ್ತಾ ಇದ್ದೀವಿ.
ಈಗ ಶಿವಕುಮಾರ್, ಯು ಜಿ ಡಿ ಸೇವೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ಯು ಜಿ ಡಿ ಕಾಮಗಾರಿ ಪರಿಪೂರ್ಣವಾಗಿ ಆಗೈತಾ?
ಸರ್, you G ಡಿದು ಸ್ವಲ್ಪ ಸಮಸ್ಯೆ ಇದೆ. ಬಟ್ ಈಗ ಏನು ಅಂತಂದರೆ ಈಗ ಆಲ್ರೆಡಿ ಈಗ ನಾವು ಈಗ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ನಾವು ಕೊಟ್ಟಿದ್ದೀವಿ.
ಸರ್, ಒಂದು ನಿಮಿಷ.
ಹೇಳಿ ಹೇಳಿ.
ಈಗ
ಹೇಳ್ಬಿಡ್ಲಿ ಅವ್ರು, ಹೇಳ್ಬಿಡ್ಲಿ ರೀ ಸರ್, ಹೇಳ್ಬಿಡಿ.
ಯು ಜಿ ಡಿ ಇಲ್ಲಿ ಮಾಗಡಿಲಿ ಸಂಪೂರ್ಣವಾಗಿ ಆಗಿಲ್ಲ.
ಹೇಳಿ ಹೇಳಿ ಸರ್.
ಏನಾಗಿದೆ ಅಂದರೆ ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಈಗ ಎಪ್ಪತ್ತೆರಡು ಕೋಟಿಲಿ ಎರಡನೇ ಭಾಗದಲ್ಲಿ ಇಡೀ ಎಂಟೈರ್ ಮಾಗಡಿ ಟೌನ್ನ ತಗೊಂಡಿದ್ದಾರೆ, ಟೆಂಡರ್ ಆಗಿದೆ, ಅಪ್ರೂವಲ್ ಸ್ಟೇಜಲ್ಲಿ ಇದೆ. ಅದಾದರೆ ಇಡೀ ಮಾಗಡಿ ಟೌನ್ಗೆ U D network hundred percent execute ಆಗುತ್ತೆ.
ಅಲ್ಲ, ಸರ್ವೆ ಮಾಡವ್ರೆ, ಈಗ ಟೆಂಡರ್ ಪ್ರೊಸೆಸ್ ಇದೆ ಅದು.
ಸರ್ವೆ ಆಗಿದೆ, ಎಲ್ಲ ಆಗಿದೆ, ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಎಪ್ಪತ್ತೆರಡು ಕೋಟಿ ಇದರಲ್ಲಿ ಕಾರ್ಯ ಆಗ್ತಾ ಇದೆ. ಅದಾದರೆ ಇಡೀ ಮಾಗಡಿ ಟೌನ್ಗೆ ಯು ಜಿ ಡಿ ನೆಟ್ವರ್ಕ್ ನೂರು ನೂರಕ್ಕೆ ಶೇಕಡ ನೂರರಷ್ಟು ಮುಗಿಯೋ ಆಗುತ್ತೆ.
ತಿರ್ಗಾ ರಸ್ತೆ ಎಲ್ಲ ಹೊಡೆದಾಕ್ತಾರೆ.
ಎಲ್ಲಿ ಈಜುಡಿ ಆಗಿಲ್ಲ ಅಲ್ಲಿ ಹೊಡಿಲೇ
ನೆಟ್ವರ್ಕ್ ಎಲ್ಲ ಆಗಿಲ್ಲ, ಈಗ ಒಂದು ಫಾರ್ಟಿ ಪರ್ಸೆಂಟ್ ಆಗಿರ್ಬೋದು, ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು
ಅಂದ್ರೆ ಈಗ ಏನು ಹಳೆ ಪೈಪ್ ಇದೆ ಅದೇ ಸೈಜೇ ಹಾಕ್ತಾ ಇದ್ದೀರಾ?
ಇಲ್ಲ ಸರ್, ಈಗ ಬೇರೆ ಚೇಂಜಸ್ಸು.
ಸರ್. ಅದು ಅದು ಟೆಕ್ನಿಕಲಿ ಏನು ಇದು ಬೇಕೋ ಫಿಸಿಬಲ್ ಇರುತ್ತೋ ಅವ್ರಿಗೆ ಏನು ಅರ್ಬನ್ ವಾಟರ್ ಸಪ್ಲೈ ಇವರು ಇದ್ದಾರೆ, ಬೋರ್ಡ್ನವ್ರು ಇದ್ದಾರೋ, ಅವರು ಟೆಕ್ನಿಕಲಿ ಅದಕ್ಕೆ ಏನು ಫಿಸಿಬಲ್ ಬೇಕೋ ಆ ಇದನ್ನು ತಗೊಂಡು ಟೆಕ್ನಿಕಲಾಗಿ ಯಾವ ಸೈಜ್ ಬೇಕು ಅಂತೇಳಿ ಅವರೇ ಇದು ಮಾಡ್ತಾರೆ.
ಅವತ್ತು
ಅದು ನಾವು ಇನ್ಸ್ಟಾಲೇಷನ್ ಮಾಡಲ್ಲ, ನಾವು ಇದು ಮಾಡಲ್ಲ, ಅದಕ್ಕೆ ಅವ್ರಿಗೆ ಕೊಡ್ತೀವಿ ನಾವು.
ಅವರೇ ಎಸ್ಟಿಮೇಟ್ ಎಲ್ಲ ಮಾಡ್ತಾರೆ.
ಎಲ್ಲ ಎಸ್ಟಿಮೇಷನಿಂದ ಹಿಡಿದು ಎಕ್ಸಿಕ್ಯೂಟಿಂದ ಹಿಡಿದು ಪ್ರತಿಯೊಂದು ಅವರೇ ಮಾಡೋದ್ರಿಂದ
ಲಾಸ್ಟ್ ಟೈಮು ಪಾಪ್ಯುಲೇಷನ್ ಬೆಳೀತದೆ ಅಂತ ದಪ್ಪ ಪೈಪ್ ಹಾಕಿದ್ರೆ ಇವಾಗ ಸಮಸ್ಯೆ ಬರ್ತಾ ಇರಲಿಲ್ಲ.
ಇಲ್ಲ. ಬಟ್ ಅವರು ಇಷ್ಟು ಅಂತ ಒಂದು ಇದಾಕೊಂಡಿರ್ತಾರೆ, ಮುಂದಾಲೋಚನೆ ಹಾಕೊಂಡು ಇಷ್ಟು ವರ್ಷಕ್ಕೆ ಇದಾಕೊಂಡು ಇಷ್ಟು ವರ್ಷದ ಪಾಪ್ಯುಲೇಷನು ಜನಸಾಂದ್ರತೆ ನೋಡಿಕೊಂಡು ಆ ಇದಕ್ಕೆ ಸೈಜ್ ಏನು ಬೇಕೋ ಅದನ್ನು ಅವ್ರು ಪ್ರಾವಿಷನ್ ಮಾಡ್ತಾರೆ.
ಸರ್, ಈಗ ಕುಡಿಯೋ ನೀರಿನ ಸಮಸ್ಯೆ ಇದೆ ಸರ್ ಕೆಲವು ಕಡೆ.
ಕುಡಿಯೋ ನೀರಿಗೆ ಬೇಸಿಗೆ ಶುರುವಾಗಿದೆ. ಬೇಸಿಗೆ ಶುರುವಾಗಿದೆ ಅಂದ್ರೆ ಮೊದಲೇ ಏನಾಗಿತ್ತು, ಹಿಂದೆ ಎಲ್ಲ ಕಳೆದ ವರ್ಷ ನಮಗೆ ಬೋರಿನ ಸಮಸ್ಯೆ ಅಷ್ಟು ಕಂಡಿರಲಿಲ್ಲ. ಈ ವರ್ಷ ಈಗ ಆಲ್ರೆಡಿ ಫೆಬ್ರವರಿ ಕೊನೆಗ್ಲೇ ಕೆಲವು ಬೋರುಗಳು ನೀರಿನ ಹೊರ ಇದು ಕಡಿಮೆ ಆಗ್ತಾ ಇದೆ. ಅದಕ್ಕೆ ಇವತ್ತು ಅದಕ್ಕೋಸ್ಕರನೇ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರೆಲ್ಲ ಮೀಟಿಂಗ್ ಕರೆದಿದ್ದೀವಿ. ವಾಟರ್ ಸಪ್ಲೈ ನೌಕರರನ್ನ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇದ್ದೀವಿ ನಾವು. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ, ಏನಾಗಿದೆ ಅಂತೇಳಿ. ಕೆಲವು ಬೋರ್ಗಳಲ್ಲಿ ನೀರು ನಿಂತೇ ಹೋಗಿದೆ, ಕೆಲವು ಬೋರ್ಗಳು ಬ್ಲ್ಯಾಕ್ ಆಗಿದೆ, ಜಾಮ್ ಆಗಿದೆ ಅಂತಿದ್ದಾರೆ. ಅವನ್ನೆಲ್ಲ ಕೆಲವು ಬೋರ್ಗಳಲ್ಲಿ ನೀರನ್ನು ಕೊರತೆ ಇದ್ದರೆ ಅವಕ್ಕೆ ಪಂಪ್ ಬಿಡೋದು ಮತ್ತು ಹೊಸ ಪಂಪ್ನ ಪ ಖರೀದಿಸಿ ಅಳವಡಿಸೋದಕ್ಕೆ ನಾವು ಕ್ರಮ ವಹಿಸ್ಬೇಕು ಅಂತೇಳಿ ಇವತ್ತು ಮೀಟಿಂಗ್ ಮಾಡಿದ್ದೀವಿ. ಅವ್ರದೆಲ್ಲ ಅವ್ರ ಹತ್ರ ಎಲ್ಲ ಮಾಹಿತಿ ಕಲೆ ಹಾಕಿ ಅದಕ್ಕೆ ಏನಾದ್ರು ಕೆಲವು ಬೋರ್ಗಳಿಗೆ ಒಂದು ಎರಡು ಮೂರು ಬೋರ್ಗೆ ಮೋರ್ ಬೋರ್ ಕೊರೆಸಿದ್ದೀವಿ. ಅವಕ್ಕೆ ಪಂಪು ಮತ್ತು ಮೋಟ್ರ್ ಅಳವಡಿಸ್ಬೇಕಾಗಿದೆ. ಅವಕ್ಕೆಲ್ಲ ಶೀಘ್ರವಾಗಲೇ ಈ ತುರ್ತಾಗಿ ಅವೆಲ್ಲ ನೀರಿನ ಸಮಸ್ಯೆ ಇರೋದ್ರಿಂದ ಕ್ರಮ ವಹಿಸ್ತಾ ಇದ್ದೀವಿ.
ಮಂಚಿನ ಬೆಲೆ ನೀರು ಸಾಕಷ್ಟಿದೆ, ಅದನ್ನು ಬಳಸ್ಕೋತಾ ಇಲ್ವಲ್ಲ ಸರ್ ಸರ್ ಸಮರ್ಪಕವಾಗಿ.
ಸರ್, ಮಂಚಿನ ಬೆಲೆ ನೀರು ಬರ್ತಾ ಇದೆ ಈ ಸರ್. ಈಗ ಲಾಸ್ಟ್ ಒಂದು ತಿಂಗಳ ಹಿಂದ್ಗಡೆ ಏನಾಗಿತ್ತು ಅಂದರೆ ನಮಗೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇತ್ತು. ಅಲ್ಲಿ ಮಂಚಿನ ಬೆಲೆಯಲ್ಲೂ ಸಮಸ್ಯೆ ಇತ್ತು, ಇಲ್ಲೂ ಸಮಸ್ಯೆ ಆಗ್ತಿತ್ತು. ಇಲ್ಲಿ ಇನ್ನೊಂದು ಏನು ಸಮಸ್ಯೆ ಆಗಿದೆ ಅಂದರೆ ಕೆ ಶಿಪ್ ವರ್ಕ್ ನಡೀತಾ ಇದೆ. ಕೆ ಶಿಪ್ ವರ್ಕ್ ನಡೀತಾ ಇರೋದ್ರಿಂದ ಅವ್ರಿಗೂ ಕೂಡ ಆ ಕೆಲಸ ಆಗಬೇಕಾದ್ರೆ ಎಲೆಕ್ಟ್ರಿಸಿಟಿ ಇದನ್ನು ಲೈನ್ ಕ್ಲಿಯರ್ ಮಾಡಿ ಕೆಲಸ ಮಾಡಬೇಕಾಗತ್ತೆ. ಆ ಇದರಿಂದ ಮಾನ್ಯ ಶಾಸಕರು ಕೂಡ ಮೊನ್ನೆ ಸಭೆ ಮಾಡಿ ಏನು ಮಾಡಿದ್ದಾರೆ, ಆ ಥರ ಸಮಸ್ಯೆಗಳಿದ್ದರೆ ನೀವು ವಾರದಲ್ಲಿ ಒಂದು ದಿವಸ ಟೈಮ್ ತಗೊಂಡು ಆ ಥರ ಕೆಲಸ ಮಾಡಿ. ಪ್ರತಿದಿನ ಇಲ್ಲಿ ಮಾಗಡಿ ಟೌನ್ಗೆ ನೀರಿನ ಸಮಸ್ಯೆ ಆಗ್ತಾ ಇರೋದ್ರಿಂದ ಪ್ರತಿದಿನ ಕರೆಂಟ್ ತೆಗೆಯೋ ವ್ಯವಸ್ಥೆ ದಯವಿಟ್ಟು ಮಾಡಬಾರ್ದು ಅಂತೇಳಿ ಮಾನ್ಯ ಶಾಸಕರು ಇವ್ರಿಗೆ ಯಾರಿಗೆ ವಿದ್ಯುತ್ ಶಕ್ತಿ ಇಲಾಖೆಯವ್ರಿಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟವ್ರೆ. ಅಲ್ಲೂ ಅಷ್ಟೇ, ಮ ಮಂಚದ ಬೆಲೆಯಲ್ಲೂ ಅಷ್ಟೇ, ಅಲ್ಲಿ ಮಂಚ ಏನು ನಮ್ಮ ಮೋಟ್ರಿಗೆ ನೇರವಾಗಿ ಇದು ಮಾಡಿದ್ರೆ ಆ ಇದರಲ್ಲಿ ಬೇರೆ ಯಾರಿಗೂ ಕನೆಕ್ಟ್ ಮಾಡಬಾರ್ದು. ಅದು ಇಪ್ಪತ್ನಾಲ್ಕು ಅವರು ಮಂಚಿನ ಬೆಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾತ್ರನೇ ಇದಾಗಬೇಕು ಅಂತೇಳಿ ಸ್ಪಷ್ಟ ನಿರ್ದೇಶನ ಕೊಟ್ಟವ್ರೆ. ಅವರು ಕೂಡ ಒಪ್ಕೊಂಡವ್ರೆ. ಬಟ್ ಇಲ್ಲಿ ಕೆ ಶಿಪ್ದು ಒಂದು ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ ಅವ್ರಿಗೂ ಇವತ್ತು ಕೆ ಶಿಪ್ನವ್ರಿಗೆ ಬರ್ಲಿಕ್ಕೆ ಹೇಳಿದ್ದೀವಿ. ಅವರು ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮದು ನೀರಿನ ಪೈಪ್ಗಳು ಎಲ್ಲ ಅಲ್ಲಲ್ಲಲ್ಲಿ ಒಡೆದೋಗೋ ಪ್ರಕರಣಗಳು ಕಂಡು ಬರ್ತಾ ಇದೆ. ಅದನ್ನು ಕೂಡ ನಮ್ಮ ನೀರು ಸರಬರಾಜು ನೌಕರರು ನಿಲ್ಲಿಸ್ಕೊಂಡು ಅಲ್ಲೇನು ಸಮಸ್ಯೆ ಆಗದಂಗೆ ಅವ್ರು ಏನೇ ಇದ್ರೂ ಕೆಲಸ ಮುಗಿಸ್ಕೋಬೇಕು ಅಂತಲೂ ಹೇಳಿದ್ವಿ. ಅವ್ರು ಈಗ ಬರ್ತಾ ಇದ್ದಾರೆ ಕೆ ಶಿಪ್ ಇಂಜ ಇಂಜಿನಿಯರು, ಅವ್ರ ಜೊತೆಲೂ ಡಿಸ್ಕಸ್ ಮಾಡ್ತೀವಿ. ಸಾಧ್ಯವಾದಷ್ಟು ನಾವು ಟೌನ್ ನಾಗರಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅಗತ್ಯ ಕ್ರಮ ವಹಿಸ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇವರೆಲ್ಲ ನಮಗೆ ಕೈ ಜೋಡಿಸಿ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಕೂಡ ನಾವು ಸಾಧ್ಯವಾದಷ್ಟು ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಪ್ರಯತ್ನ ಮಾಡ್ತೀವಿ.
ಸರ್, ಎಕ್ಸ್ಪ್ರೆಸ್ ಲೈನ್ ಏನಾಯಿತು? ಪವರ್ ಎಕ್ಸ್ಪ್ರೆಸ್ ಲೈನ್ ಕರೆಂಟು ಎಲ್ಲೂ ಮಧ್ಯೆ ಡಿಸ್ಟರ್ಬ್ ಆಗಬಾರ್ದು, ನೇರವಾಗಿ ಮಂಚನಬೆಲೆ ಜಲಾಶಯಕ್ಕೆ ಹೋಗಬೇಕು.
ಯಾವುದು ಅದನ್ನೇ ಈಗ ಮಾನ್ಯ ಮಾನ್ಯ ಶಾಸಕರು ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟವ್ರೆ ಯಾರಿಗೆ, ವಿದ್ಯುತ್ ಶಕ್ತಿ ಇಲಾಖೆಯವ್ರ ಕೆ ಬಿ ಅವ್ರಿಗೆ. ಅವ್ರು ಒಪ್ಕೊಂಡಿದ್ದಾರೆ. ಅದು ಯಾವುದು ಬೇರೆ ಆ ಲೈನಿಂದ ಯಾರಿಗೂ ಬೇರೆ ಯಾರಿಗೂ ಕರೆಂಟ್ ಇದಾಗಬಾರ್ದು ಅಂತೇಳಿ ಅವ್ರು ಒಪ್ಕೊಂಡಿದ್ದಾರೆ ಕೂಡ. ಈಗ ಸದ್ಯಕ್ಕೊಂದು ಹದಿನೈದು ಇಪ್ಪತ್ತು ದಿವಸದಿಂದ ಆ ಥರ ಸಮಸ್ಯೆ ಏನಿಲ್ಲ ಮಂಚಿನ ಬೆಲೆಯಲ್ಲಿ. ಇಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಇವತ್ತು ಕೆ ಶಿಪ್ನವರು ಕರೆದಿದ್ದೀವಿ. ಇನ್ನೊಂದು ಸರಿ ಮಾನ್ಯ ಶಾಸಕರಿಂದ ಅವ್ರಿಗೆ ನಿರ್ದೇಶನ ಕೊಡಿಸ್ತೀವಿ.
Thank you sir.
ಒಂದು ಫೋಟೋ ತಗೊಂಡಿದ್ದಾರೆ. ಇಪ್ಪತ್ತು ಹಿಂದೆ ಅರವತ್ತೈದು ಲಕ್ಷದ ಯೋಜನೆ, ಆ ದೀಪ ಹತ್ಕೊಳ್ಳೇ ಇಲ್ಲ, ಕಂಬ ಯಾರು ಬೇಕಾದ್ರೂ ತಗೊಂಡೋದ್ರು. ಈಗ ಚರಂಡಿ ಮಾಡ್ತಿದ್ದಾರೆ.